ಹೇ ಖರಾದಿಯೇ, ಅತ್ಯಂತ ವಕ್ರ ಅಂದರೆ ವಂಕಾತಿ ವಂಕ ಏಳು ಕಲೆಗಳನ್ನು ಅಂದರೆ ಏಳು ಉಪದೇಶಗಳನ್ನು ಉಲ್ಲಂಘಿಸಿದ ಆ ವಕ್ರಬುದ್ಧಿಯ ಮೃಗಕ್ಕೆ ಉಪದೇಶ ಮಾಡಬೇಕೆಂಬ ಇಚ್ಛೆ ನನಗಿಲ್ಲ. ಈ ಗಾಥೆಯನ್ನು ಬುದ್ಧ ಜೇತವನದಲ್ಲಿ ವಿಹಾರ ಮಾಡುತ್ತಿದ್ದಾಗ ಒಬ್ಬ ಕಟುಭಾಷಿಯಾದ ಭಿಕ್ಷುವಿನ ಬಗ್ಗೆ ಹೇಳಿದ. ಆ ಕಟುಭಾಷಿಯಾದ ಭಿಕ್ಷು ಯಾರ ಉಪದೇಶವನ್ನು ಗ್ರಹಿಸುತ್ತಿರಲಿಲ್ಲ. ಬುದ್ಧ ಅವನನ್ನು ಕುರಿತು, ಭಿಕ್ಷು, ನೀನು ನಿಜವಾಗಿಯೂ ಕಟುಭಾಷಿಯೇ, ಯಾರ ಉಪದೇಶವನ್ನು ಸ್ವೀಕರಿಸುವುದಿಲ್ಲವೇ ಎಂದು ಕೇಳಿದರು. ಆಗ ಆ ಭಿಕ್ಷು, ಭಗವಾನ್, ಇದು ನಿಜ. ಹಿಂದೆಯೂ ನೀನು, ಬುದ್ಧರು ಹೇಳುತ್ತಾರೆ, ಹಿಂದೆಯೂ ನೀನು ಕಟುಭಾಷಿಯಾದ ಕಾರಣ ವಿವೇಕಿಗಳ ಉಪದೇಶವನ್ನು ಗ್ರಹಿಸಲಿಲ್ಲ. ಇದರಿಂದಾಗಿ ಪಾಶದಲ್ಲಿ ಬಂಧಿತನಾಗಿ ಪ್ರಾಣವನ್ನು ಕಳೆದುಕೊಂಡೆ ಎಂದು ಹೇಳಿ ಹಿಂದಿನ ಕಥೆ ಹೇಳಿದರು. ಹಿಂದೆ ವಾರಾಣಸಿಯಲ್ಲಿ ಬ್ರಹ್ಮದತ್ತ ರಾಜ್ಯಭಾರ ಮಾಡುತ್ತಿದ್ದ ಸಮಯದಲ್ಲಿ ಬೋಧಿಸತ್ವ ಮೃಗಯೋನಿಯಲ್ಲಿ ಜನಿಸಿ ಮೃಗ ಸಮೂಹದೊಂದಿಗೆ ಕಾಡಿನಲ್ಲಿ ವಾಸಿಸುತ್ತಿದ್ದ. ಒಂದು ದಿನ ಅದರ ಸೋದರಿ ತನ್ನ ಹರಿಣ ಪುತ್ರನನ್ನು ಅದಕ್ಕೆ ತೋರಿಸಿ, ಸೋದರ, ಇವನು ನಿನ್ನ ತಂಗಿಯ ಮಗ, ಇವನಿಗೆ ಮೃಗಮಾಯೆಯನ್ನು ಕಲಿಸು ಎಂದು ಹೇಳಿ ಅವನಿಗೆ ತನ್ನ ಮೃಗಪುತ್ರನನ್ನು ವಹಿಸಿಕೊಟ್ಟಳು. ಇಂಥ ವೇಳೆಯಲ್ಲಿ ಬಂದು ಕಲಿತುಕೋ ಎಂದು ಆ ಬೋಧಿಸತ್ವ ಯಾವ ಮೃಗಯೋನಿಯಲ್ಲಿ ಹುಟ್ಟಿದ್ದನೋ ಅವನು ತನ್ನ ತಂಗಿಯ ಮಗನಿಗೆ ಹೇಳಿದನು. ಆದರೆ ಆ ಮಗು ಹೇಳಿದ ಸಮಯಕ್ಕೆ ಬರಲಿಲ್ಲ. ಇದೇ ರೀತಿ ಏಳು ದಿನಗಳವರೆಗೆ ಬರದೆ ಏಳು ಉಪದೇಶಗಳನ್ನು ಅಂದರೆ ಆಜ್ಞೆಗಳನ್ನು ಉಲ್ಲಂಘಿಸಿ ಅದು ಮೃಗ ಮಾಯೆಯನ್ನು ಕಲಿಯದೆ ಮೇಯುತ್ತಿದ್ದು ಕೊನೆಗೆ ಪಾಶದಲ್ಲಿ ಬಂಧಿತವಾಯಿತು. ಆಗ ಅದರ ತಾಯಿ, ಆ ಮೃಗದ ತಾಯಿ, ಯಾವ ಮೃಗ ಸಿಕ್ಕಿಬಿದ್ದಿತ್ತೋ ಆ ಮೃಗದ ತಾಯಿ ಸೋದರನ ಬಳಿ ಬಂದು, ಏನು ಸೋದರ, ನೀನು ನಿನ್ನ ತಂಗಿಯ ಮಗನಿಗೆ ಮೃಗಮಾಯೆಯನ್ನು ಕಲಿಸಿದ್ದೆಯಾ ಎಂದು ಕೇಳಿತು. ಆಗ ಬೋಧಿಸತ್ವ, ಮಾತು ಕೇಳದ ಆ ಮೃಗದ ಬಗ್ಗೆ ಚಿಂತಿಸಬೇಡ, ನಿನ್ನ ಪುತ್ರ ಮೃಗಮಾಯೆಯನ್ನು ಕಲಿಯಲಿಲ್ಲ ಎಂದು ಹೇಳಿ ಈಗಲೂ ಅವನಿಗೆ ಕಲಿಸಲು ಇಚ್ಛುಕನಾಗಿಲ್ಲ ಎಂದು ಮೇಲಿನ ಗಾಥೆಯನ್ನು, ಅಂದರೆ ಹೇ ಖರಾದಿಯೇ, ವಂಕಾತಿ ವಂಕ ಅತ್ಯಂತ ವಕ್ರನಾದ ಏಳು ಕಲೆಗಳನ್ನು ಅಂದರೆ ಏಳು ಉಪದೇಶಗಳನ್ನು ಉಲ್ಲಂಘಿಸಿದ ಆ ವಕ್ರಬುದ್ಧಿಯ ಮೃಗಕ್ಕೆ ಉಪದೇಶ ಮಾಡಬೇಕೆಂಬ ಇಚ್ಛೆ ನನಗಿಲ್ಲ ಎಂದು ಬೋಧಿಸತ್ವರು ಹೇಳಿರುತ್ತಾರೆ. ಆದುದರಿಂದ ಬೇಟೆಗಾರ ಪಾಶದಲ್ಲಿ ಬಂಧಿತವಾಗಿದ್ದ ಆ ಮೃಗವನ್ನು ಕೊಂದು, ಬೇಟೆಗಾರ ಪಾಶದಲ್ಲಿ ಬಂಧಿತವಾಗಿದ್ದ ಆ ಮೃಗವನ್ನು ಕೊಂದು ಮಾಂಸವನ್ನು ತೆಗೆದುಕೊಂಡು ಹೋದ.
ಬುದ್ಧರು ಹೇಳುತ್ತಾರೆ, ಭಿಕ್ಷು, ನೀನು ಕೇವಲ ಈಗ ಮಾತ್ರ ಕಟುಭಾಷಿಯಲ್ಲ, ಹಿಂದೆಯೂ ಕಟುಭಾಷಿಯಾಗಿಯೇ ಇದ್ದೆ ಎಂದು ಧರ್ಮೋಪದೇಶ ಮಾಡಿ ಸಂಬಂಧವನ್ನು ಕೂಡಿಸಿ ಜಾತಕದ ಸಾರಾಂಶವನ್ನು ಹೇಳುತ್ತಾರೆ. ಆ ಕಾಲದ ಆ ಸೋದರಿ ಪುತ್ರ ಮೃಗವೇ ಈಗಿನ ಕಟುಭಾಷಿ ಭಿಕ್ಷು. ಸೋದರಿ ಉತ್ಪಲವರ್ಣ ಭಿಕ್ಷುಣಿಯಾಗಿದ್ದಳು, ಆದರೆ ಉಪದೇಶ ನೀಡಿದ ಆ ಮೃಗ ನಾನೇ ಆಗಿದ್ದೆ ಎಂದು ಬುದ್ಧರು ಹೇಳುತ್ತಾರೆ. ಬುದ್ಧಂ ಶರಣಂ ಗಚ್ಛಾಮಿ.